ಹೆಣ್ಣು ಮಕ್ಕಳಿದ್ರೆ ಅವರಿಗೆ ಸುಕನ್ಯಾ ಸಮೃದ್ಧಿ ಎನ್ನುವ ಒಂದು ಸ್ಕೀಮ್ ಇದೆ. ಇವತ್ತು ಒಂದು ಅಂಚೆ ಕಚೇರಿಯಲ್ಲಿ ಅಥವಾ ರಾಷ್ಟ್ರೀಕೃತ ಬ್ಯಾಂಕ್ ಅಲ್ಲಿ ತೆರೆದು ಇದನ್ನ ಇದರಲ್ಲಿ ಹೂಡಿಕೆ ಮಾಡಬಹುದು. ಇದರಲ್ಲಿ ಹದಿನೈದು ವರ್ಷ ಹೂಡಿಕೆ ಮಾಡಬೇಕು. ಉಳಿದ ಮುಂದೆ ಆರು ವರ್ಷ ಅದನ್ನ ಕಟ್ಲಿಕ್ಕಿಲ್ಲ. ಇಪ್ಪತ್ತೊಂದನೇ ವರ್ಷಕ್ಕೆ ಖಾತೆ ತೆರೆದು ಇಪ್ಪತ್ತೊಂದನೇ ವರ್ಷಕ್ಕೆ ಮೆಚುರಿಟಿ ಆಗುತ್ತೆ. ಆಗ ಒಳ್ಳೆಯ ಮೊತ್ತ ಸಿಗುತ್ತೆ. ಒಂದ್ ವೇಳೆ ಹುಡುಗಿಗೆ ಹದಿನೆಂಟು ವರ್ಷಕ್ಕೆ ಮದುವೆ ಮಾಡ್ತೇನೆ ಅಂತ ಹೇಳಿದ್ರೆ ಆ ಮೊತ್ತವನ್ನ ನಾವು ತೆಗಿಬಹುದು. ಅಥವಾ ಒಂದು ಹೆಣ್ಣು ಮಗುವಿಗೆ ಒಳ್ಳೆಯ ಎಜುಕೇಶನ್ ಕೊಡ್ತೇವೆ, ಹೈಯರ್ ಎಜುಕೇಶನ್ ಕೊಡ್ತೇವೆ ಅಂತ ಹೇಳಿದ್ರೆ ಆ ಮೊತ್ತವನ್ನ ನಾವು ತೆಗಿಬಹುದು. ನಿಮ್ಗೆ ಸುಕನ್ಯಾ ಸಮೃದ್ಧಿಯ ಬಗ್ಗೆ ಸಣ್ಣ ಉದಾಹರಣೆ ಹೇಳುದಾದ್ರೆ, ಒಬ್ಬ ಒಂದು ಮಗುವಿಗೆ ನೀವು ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿಯಾಗೆ ಹೂಡಿಕೆ ಮಾಡ್ತಾ ಬಂದ್ರೆ ಹದಿನೈದು ವರ್ಷ ಕಟ್ಬೇಕು. ಸುಮಾರು ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ನೀವು ಕಟ್ಟಿದ ಮೊತ್ತ ಆಗುತ್ತೆ ಹದಿನೈದು ವರ್ಷದಲ್ಲಿ. ನೀವು ಆರು ವರ್ಷ ಅದನ್ನು ಹಾಗೆ ಬಿಡ್ಬೇಕು. ಆವಾಗ ಆ ಮೊತ್ತ ಸುಮಾರು ಐದೂವರೆ ಲಕ್ಷಕ್ಕಿಂತ ಜಾಸ್ತಿ ಆಗಿರ್ತದೆ. ನೀವು ಕಟ್ಟಿದ್ದು ಒಂದು ಎಂಬತ್ತು, ನಿಮ್ಗೆ ರಿಟರ್ನ್ ಐದೂವರೆ ಲಕ್ಷಕ್ಕೆ ಸಿಗುತ್ತೆ. ಇದು ಹೆಣ್ಣು ಮಕ್ಕಳಿಗೆ ಮಾತ್ರ ಇದೆ. ಇವತ್ತು ವಾತ್ಸಲ್ಯ ಎನ್ ಪಿ ಎಸ್ ಬಂದಿದೆ. ಇವತ್ತು ಗಂಡು ಮಕ್ಕಳಿರುವಂತಾನೆ ಕುಟುಂಬ ಇದೆ, ಅವರಲ್ಲಿ ಹೆಣ್ಣು ಮಕ್ಕಳು ಇಲ್ಲ, ಸುಕನ್ಯಾ ಸಮೃದ್ಧಿ ಮಾಡ್ಲಿಕ್ಕೆ ಆಗುದಿಲ್ಲ. ಖಂಡಿತ ಅವರಿಗೆ ವಾತ್ಸಲ್ಯ ಎನ್ ಪಿ ಎಸ್ ಅನ್ನ ನಾವು ಮಾಡ್ಬೋದು. ಈವಾಗ್ಲೇ ಮಕ್ಕಳ ಹೆಸರಲ್ಲಿ ನಾವು ಹೂಡಿಕೆ ಮಾಡ್ತಾ ಬಂದ್ರೆ ನಾಳೆ ಅವರಿಗೆ ಹೈಯರ್ ಎಜುಕೇಶನ್ ಗೆ ಹೆಲ್ಪ್ ಆಗ್ಬೋದು. ಅಥವಾ ಮುಂದಿನ ದಿನಗಳಲ್ಲಿ ಅವರು ಎನ್ ಪಿ ಎಸ್ ಅನ್ನ ಮುಂದುವರಿಯುವುದಾದ್ರೆ ಕನಿಷ್ಠ ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ಮೊತ್ತ ಇದ್ರೆ ಎನ್ ಪಿ ಎಸ್ ಅಲ್ಲಿ ನಾವು ಮುಂದುವರಿಸಬಹುದು. ಏಯ್ಟಿ ಶೇಕಡ ಎಪ್ಪತ್ತು ಶೇಕಡವನ್ನ ಅಲ್ಲಿ ಹಣ ಇಟ್ಟು ಇಪ್ಪತ್ತು ಶೇಕಡ ಮೊತ್ತವನ್ನ ನಾವು ಅದರಲ್ಲಿ ವಿಡ್ರಾಲ್ ಮಾಡ್ಕೊಳ್ಬಹುದು. ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಇದೆ ಅವನಿಗೆ ಹದಿನೆಂಟು ವರ್ಷ, ಮಗುವಿಗೆ ಹದಿನೆಂಟು ವರ್ಷ ಆಗುವಾಗ ಅಂತಂದಿದ್ರೆ ಆ ಮೊತ್ತವನ್ನು ಪೂರ್ತಿಯಾಗಿ ಹದಿನೆಂಟು ವರ್ಷ ಆಗುವಾಗ ವಿಡ್ರಾಲ್ ಮಾಡ್ಕೊಳ್ಬೋದು. ಹಾಗಾಗಿ ಒಳ್ಳೆಯ ಸ್ಕೀಮ್ ಇದೆ ಇದು. ಗಂಡು ಮಕ್ಕಳಿರುವಂತ ಕುಟುಂಬಕ್ಕೆ ಸುಕನ್ಯಾ ಸಮೃದ್ಧಿ ಮಾಡ್ಲಿಕ್ಕೆ ಆಗುದಿಲ್ಲ, ಆ ಕುಟುಂಬವನ್ನ ಗುರುತಿಸಿಕೊಳ್ಳಿ. ಮುಂದಿನ ದಿನಗಳಲ್ಲಿ ನಾವು ಮುಂದಿನ ವಾರದಲ್ಲಿ ಆ ಎನ್ ಪಿ ಎಸ್ ಅನ್ನು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಮಾಹಿತಿಯನ್ನ ಕೊಡ್ತೇವೆ. ಹಾಗಾಗಿ ಒಂದು ದಿನದಲ್ಲಿ ಕನಿಷ್ಠ ಸೇವೆ ಕೊಡುವಂತ ಕೆಲಸ ತಮ್ಮಿಂದ ಆಗ್ಲಿ ಅಂತ ಹೇಳುತ್ತಾ ಇವತ್ತಿನ ಸಭೆಯನ್ನ ಇಲ್ಲಿ ಮುಗಿಸ್ತೇವೆ.